ಕೋಲಾರದ ಉರಿಗಾಂವ್ನಲ್ಲಿ ಪ್ರಧಾನಿ narendra modi ಅವರಿಂದ ವರ್ಚುವಲ್ ಮೂಲಕ ಉದ್ಘಾಟನೆಗೊಂಡಿರುವ ಎಫ್ಎಂ ಟ್ರಾನ್ಸ್ಮಿಟರ್ ಕೇಂದ್ರಕ್ಕೆ ಸಂಸದ ಎಸ್ ಮುನಿಸ್ವಾಮಿ ಇಂದು ಭೇಟಿ ನೀಡಿ ಪರಿಶೀಲಿಸಿದರು. ಬಳಿಕ mann ki baat ಕಾರ್ಯಕ್ರಮ ವೀಕ್ಷಿಸಿದ ಎಸ್ ಮುನಿಸ್ವಾಮಿ, ಬೆಂಗಳೂರು ಆಕಾಶವಾಣಿ ಸಹಾಯಕ ನಿರ್ದೇಶಕ ಶಿವಶಂಕರ್ ಹಾಗೂ ಸ್ಥಳೀಯ ಸಿಬ್ಬಂದಿ ಜೊತೆ ಮಾತುಕತೆ ನಡೆಸಿ ಆಕಾಶವಾಣಿ ಕಾರ್ಯಚಟುವಟಿಕೆ ಕುರಿತು ಮಾಹಿತಿ ಪಡೆದರು. ದೂರದರ್ಶನದೊಂದಿಗೆ ಎಸ್ ಮುನಿಸ್ವಾಮಿ, ಮನ್ ಕಿ ಬಾತ್ನಿಂದ ಆಕಾಶವಾಣಿಯ ಗೌರವ ಮತ್ತಷ್ಟು ಹೆಚ್ಚಾಗಿದೆ.
ಕೆಜಿಎಫ್ ನಗರದಲ್ಲಿ
ಮುಂದಿನ ದಿನಗಳಲ್ಲಿ ಕೆಜಿಎಫ್ ನಗರದ ಜನತೆ ಎಫ್ಎಂ ರೇಡಿಯೋ ಮೂಲಕ ಬಿತ್ತರಿಸುವ ಕಾರ್ಯಕ್ರಮಗಳನ್ನು ಆಲಿಸಿ ಅವುಗಳ ಪ್ರಯೋಜನ ಪಡೆಯಬೇಕು ಎಂದರು.
ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿ ಏನು ಸ್ಥಳೀಯವಾಗಿ ಸುಮಾರು ವರ್ಷಗಳಿಂದ ಬೇಡಿಕೆ ಇತ್ತು, ಸ್ಥಳೀಯವಾಗಿ ನಮಗೆ ಆಕಾಶವಾಣಿ FM 100 ಏನು ಟ್ರಾನ್ಸ್ಮಿಟರ್ ಬೇಕು ಅಂತ ಹೇಳಿ ನಮ್ಮ ಮುಖಂಡರುಗಳೆಲ್ಲ ಹೇಳದ್ದಾದ್ಮೇಲೆ ನಾವು ಸನ್ಮಾನ್ಯ ಸುಮಾರು 2.5 ಲಕ್ಷ ಜನಕ್ಕೆ ಅನುಕೂಲ ಆಗುತ್ತೆ. ಸುಮಾರು 16 ಕಿಲೋಮೀಟರ್ ವೇರಿಯೇಷನ್ ಅಲ್ಲಿರ್ತಕ್ಕಂಥ ಏನು ಡಿಸ್ಟೆನ್ಸ್ ಅಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಸನ್ಮಾನ್ಯ narendra modi ಅವರು ಕಳೆದ 10 ವರ್ಷಗಳಿಂದ ಏನು ನಮ್ಮ mann ki baat ಕಾರ್ಯಕ್ರಮದಲ್ಲಿ ಮತ್ತೆ ನಮ್ಮ chandana ಇದರಲ್ಲಿ ಆಕಾಶವಾಣಿಯಲ್ಲಿ ದೇಶಕ್ಕೆ ಮತ್ತೆ ಯುವಕರಿಗೆ, ಕೃಷಿಕರಿಗೆ, ರೈತರಿಗೆ, ನಮ್ಮ ಕಾರ್ಮಿಕರಿಗೆ ಅನುಕೂಲ ಆಗಂತ ರೀತಿಯ ಅನೇಕ ಕಾರ್ಯಕ್ರಮಗಳನ್ನು ಕೊಡ್ತಾ ಇರೋದ್ರಿಂದ ದಯವಿಟ್ಟು ಸಾರ್ವಜನಿಕ ಬಂಧುಗಳು ಇದರ ಉಪಯೋಗವನ್ನ ಪಡ್ಕೊಳ್ಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಂತೀನಿ.